ಖುಷಿ ಅನ್ನೋಕ್ಕಿಂತ ಏನು ಅಂದರೆ, ನಾವು ಏನು ಎಂಥ ಏನು ಬೆವರು ಸುರಿಸಿದ್ದೀವಿ ಅದರದ್ದು ಫಲ ಕಾಣ್ತಾ ಇದೆ. ಅಂದರೆ ಇದು ಚಿತ್ರಭೂಮಿ ಇತ್ಯಾದಿ ಬೆಳವಣಿಗೆ, ಅದು ಮೊಳಕೆ ಈಗ ಬಿಡ್ತಾ ಇದೆ ಅನ್ನೋ ಒಂದು ಫೀಲಿಂಗ್ ಇದೆ, ಒಂದು ಖುಷಿ ಇದೆ, ಒಂದು ಇನ್ನೂ ಒಂದು ಒಂದು ಹುಮ್ಮಸ್ಸಿದೆ. ಏನಂದರೆ ಇನ್ನೂ ಹೆಚ್ಚು ಮಟ್ಟಿಗೆ ಇನ್ನೂ ಇನ್ನೂ ದೊಡ್ಡದಾಗಿ ಮಾಡ್ಬೋದು, ಇನ್ನೂ ಹೆಚ್ಚಾಗಿ ಮಾಡ್ಬೋದು ಅನ್ನೋದೊಂದು ಖುಷಿ ಇದೆ. ಇದು ಸ್ಟಾರ್ಟಿಂಗ್ ನಾವು ಏನು ಅಂಬೆಗಾಲು ಇಟ್ಟಿವಿ, ಈಗ ಒಂದು ನಡೆಯೋ ಸ್ಟೇಜಿಗೆ ಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಓಡೋ ಸ್ಟೇಜಿಗೆ ಬರ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸನೂ ಜಾಸ್ತಿ ಆಗಿದೆ.
ಸರ್, ನೀವು ಡೈರೆಕ್ಟ್ರು ಜೊತೆಗೆ ಒಂದಷ್ಟು ಸಿನಿಮಾಗಳನ್ನ ಎಲ್ಲ ಮಾಡುವಾಗ ಅವರು ನಿಮಗೆ ಟೇಕ್ ಆಕ್ಷನ್ಗಳು ಹೇಳುವಾಗ ಒಬ್ಬ ನಟರಾಗಿ ನೀವು ಪಾತ್ರ ಮಾಡುವಂಥ ಸಂದರ್ಭ, ಇವತ್ತು ಮಕ್ಕಳು ತಮ್ಮ ಒಂದು ಸಮ್ಮುಖದಲ್ಲಿ ಮಾಡ್ತಾ ಇರುವಂಥದ್ದು ಎಷ್ಟು ಖುಷಿ ತರುತ್ತೆ ಮತ್ತೆ ಅದನ್ನ ಹೇಗೆ ಕಾಣಿಸ್ತಿದೆ ಸರ್ ನಿಮಗೆ ಅದು?
ನೋಡಿ ಸರ್, ಮಕ್ಕಳು ಮಕ್ಕಳಾಗೇ ಇರ್ತಾರೆ ಅವರು. ಅವರು ಏನೇ ಮಾಡಿದ್ರು ಅದು ಒಂದು ನಮಗೆ ಒಂದು ಖುಷಿ ಕೊಡುತ್ತೆ. ನಾವು ಅವ್ರನ್ನ ದೊಡ್ಡವರಾಗಿ ನೋಡೋಕ್ಕಾಗೋದಿಲ್ಲ, ಅವ್ರನ್ನ ಮಕ್ಕಳಾಗೆ ನೋಡಬೇಕು. ಆ ಮಕ್ಕಳು ಏನೇ ಮಾಡಿದ್ರೂ ಅದೊಂದು ಆ ಮುಗ್ಧತೆ ಇದೆಯಲ್ಲ, ಆ ಮುಗ್ಧತೆ ನಮಗೆ ನಮ್ಮ ಬಾಲ್ಯ ಬಾಲ್ಯತನ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ನಾವು ನಮ್ಮ ಪ್ರಪಂಚನೇ ಮರ್ತು ಬಿಡ್ತೀವಿ. ಸೊ ಆ ಮಕ್ಕಳ ಜೊತೆಲಿ ಕರೆಕ್ಟಾಗಿ ಹೇಳ್ಬೇಕು ಅಂದರೆ, ನಾನು ಈ ಏನು ಈ ಶಿಬಿರ ಏನಿತ್ತು ಒಂದು ತಿಂಗಳು, ನಾನು ಒಂದು ಮಗು ಆಗ್ಬಿಟ್ಟಿದ್ದೆ ಆ ಮಕ್ಕಳ ಜೊತೆಲಿ. ಸೊ ಹಾಗಾಗಿ ಆ ಮಕ್ಕಳ ಜೊತೆಲಿ ಬರುತ್ತೆ. ಈಗ ನನಗೆ ಹೆಂಗಾಗೋಗಿದೆ ಅಂದರೆ, ನಾನು ಒಂದು ಮಗು ಆಗ್ಬಿಟ್ಟಿದ್ದೀನಿ ಅವ್ರ ಜೊತೆಲಿ ಸೇರ್ಕೊಂಡು. ಸೊ ನನಗೆ ಆ ಆ ಅದು ಏನದು ಆರ್ಟಿಸ್ಟು ಇದು ಅದೆಲ್ಲ ತಲೆಯಲ್ಲೇ ಇಲ್ಲ ಸರ್, ನಾನು ಒಬ್ಬ ಮಗು ಆಗ್ಬಿಟ್ಟಿದ್ದೀನಿ.
ಸರ್, ಇಷ್ಟು ದಿನ ಮೂವತ್ತು ದಿನಗಳ ಕಾಲ ಏನು ಕಾರ್ಯಾಗಾರ ನಡೀತು, ಬೆಳಗ್ಗೆನೆ ಬರೋದು, ಸಂಜೆವರೆಗೆ ಮಕ್ಕಳೊಟ್ಟಿಗೆ ಇರುವಂಥದ್ದು.
ಹ್ಞೂ ಹ್ಞೂ
ಇವತ್ತು ಕೈ ಬಂದು ಮಕ್ಕಳು ಒಂದು ದೊಡ್ಡ ವೇದಿಕೆಯಲ್ಲಿ ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ.
ಹ್ಞೂ
ತಾವು ಕೂಡ ಒಬ್ಬ ಕಲಾವಿದರಾಗಿ ಮಕ್ಕಳಿನ ಮುಂದಿನ ಭವಿಷ್ಯದ ಹೇಗೆ ಅನ್ಸುತ್ತೆ ಸರ್ ಇವತ್ತಿನ ಈ ಮೆಟ್ಟಿಲು, ಈ ಮೈಲ್ ಸ್ಟೋನ್ ಇಲ್ಲಿಂದ?
ನೋಡಿ, ಇಲ್ಲಿ ಏನಾಗ್ತಿದೆ ಅಂದರೆ, ಇದು ಒಂದು ನಿಮ್ಮ ಕಲ್ಪನೆಗೆ ನಾನು ಒಂದು ಕರೆಕ್ಟಾಗಿ ಉತ್ತರ ಕೊಡಬೇಕು ಅಂದರೆ, ಇದು ಇಲ್ಲಿಗೆ ಮುಗಿಯೋಂಥದ್ದು ಜರ್ನಿ ಅಲ್ಲ ಇದು. ಇದು ಈ ಮಕ್ಕಳು ಇಲ್ಲಿಗೆ ನಾವು ಇಲ್ಲಿಗೆ ಕೈ ಬಿಡುವಂಥದ್ದಲ್ಲ. ಇದೇ ಮಕ್ಕಳನ್ನು ನಾವು ಥ್ರೂಔಟ್ ನಮ್ಮ ಜರ್ನಿಯಲ್ಲಿ ಕ್ಯಾರಿ ಮಾಡೋವಂಥದ್ದು ನಮ್ಮ ಉದ್ದೇಶ, ನಮ್ಮ ಚಿತ್ರಭೂಮಿ ಇತ್ಯಾದಿ ಉದ್ದೇಶ. ಸೊ ನಮ್ಮ ಈ ಫಸ್ಟ್ ಬಂದಿರೋ ಮಕ್ಕಳನ್ನ ನಾವು ಯಾವತ್ತೂ ಲೈಫ್ ಲಾಂಗ್ ಬಿಡೋದಿಲ್ಲ. ಅವ್ರನ್ನ ಅವ್ರನ್ನ ಹಂಗೆ ನಮ್ಮ ಜೊತೆಲೇ ಕ್ಯಾರಿ ಮಾಡ್ಕೊಂಡು ನಾವು ನಾವು ಹೆಂಗೆ ನಡ್ಕೊಂಡು ಹೋಗ್ತೀವಿ ಅವ್ರನ್ನೂ ನಮ್ಮ ಜೊತೆಲೇ ನಡ್ಕೊಂಡು ಕರ್ಕೊಂಡು ಹೋಗುವಂಥದ್ದು ನಮ್ಮ ಉದ್ದೇಶ ಆಗಿರೋದ್ರಿಂದ, ಸೊ ನಮಗೆ ಏನು ಇದು ಮುಕ್ತಾಯ ಅನ್ನೋ ಥರ ಏನೂ ಇಲ್ಲ. ಇದು ಮ ಮತ್ತೆ ಇನ್ನೊಂದು ಹೆಜ್ಜೆ, ಇದು ಮತ್ತೆ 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 ಪ್ರಾರಂಭ. ಇವತ್ತು ನಿಮ್ಮ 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 ಪ್ರಕಾರ ಹೇಳ್ಬೇಕಂದ್ರೆ ವೇಳಾಪಟ್ಟಿ ಅಂತ ಏನು ಹೇಳ್ತೀರಾ, ದಿನಚರಿ ಇದು ವೇಳಾಪಟ್ಟಿ, ಅದು ಮುಗೀತು ಅಂತ ಅನ್ಕೋಬೇಡಿ, ಸಾರಿ, ಇಲ್ಲ, ಮತ್ತೆ ಪ್ರಾರಂಭ. ಈಗ ಮತ್ತೆ ಹೊಸ ವೇಳಾಪಟ್ಟಿ ಸ್ಟಾರ್ಟ್ ಆಗುತ್ತೆ, ಮತ್ತೆ ಹೊಸ ಸಿಲೆಬಸ್ ಸ್ಟಾರ್ಟ್ ಆಗುತ್ತೆ, ಹೊಸ ವಿಚಾರಗಳು ಸ್ಟಾರ್ಟ್ ಆಗುತ್ತೆ. ಚಿತ್ರಭೂಮಿಲಿ ಮತ್ತೆ ಹೊಸ ಹೊಸ ವಿಷಯಗಳನ್ನ ಮತ್ತೆ ಅಳವಡಿಸ್ಕೊತೀವಿ, ಮತ್ತೆ ಇದೇ ಮಕ್ಕಳನ್ನ ಮತ್ತೆ ಮುಂದೆ ರೀ ಯಾವ ರೀತಿ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ನಾವು ಮುಂದಿನ ವೇಳಾಪಟ್ಟಿಯಲ್ಲಿ ಶುರು ಮಾಡ್ತೀವಿ.
ಆಗ್ಲೇ ಒಬ್ರು ಪೇರೆಂಟ್ಸ್ನ ಮಾತಾಡಿಸುವಾಗ ಸರ್, ಆರಂಭದಲ್ಲಿ ಇದ್ದಂತ ಆ ಕಳವಳ ಈಗ ಇಲ್ಲ ಅವರಿಗೆ, ಏನೋ ನಮ್ಮ ಮಕ್ಳಿಗೆ ಗಳಿಸ್ಕೊಂಡಿದ್ದಾರೆ ಅನ್ನೋ ಖುಷಿ ಪೇರೆಂಟ್ಸ್ ಅಲ್ಲಿ ಇದೆ.
ಹ್ಞೂ
ಎ- ಎಷ್ಟು ಖುಷಿ ತರುತ್ತೆ ಸರ್ ಮುಂದಿನ ಕೆಲಸಗಳಿಗೆ ಇದು?
ನೋಡಿ ಸರ್, ಅವರು ಮಕ್ಕಳನ್ನ ಒಂದು ಒಂದು ರಾ ಆಗಿ ಕೊಟ್ಟರು ನಮಗೆ. ಅದನ್ನು ನಾವು ಹೂವಾಗಿ ಮಾಡಿದ್ದೀವಿ, ಮರವಾಗಿ ಮಾಡಿದ್ದೀವಿ, ಗಿಡವಾಗಿ ಮಾಡಿದ್ದೀವಿ, ಅರಳಿಸಿದ್ದೀವಿ, ಅಳಿಸಿದ್ದೀವಿ, ನಗಿಸಿದ್ದೀವಿ.
ಅಲ್ಲಿ ಒಳಗೆ
ಎಲ್ಲ ಎಲ್ಲ ಪ್ರಯತ್ನ ಒಂದು ಆ, ಒಂದು ಕಬ್ಬಲ್ಲಿ ಎಷ್ಟು ಹಿಂಡ್ಬೋದೋ ಆ ಮಕ್ಕಳ ಕೈಲಿ ನಾವು ಅಷ್ಟನ್ನು ಪ್ರಯತ್ನ ಮಾಡಿ ನಮ್ಮ ಕೈಯಲ್ಲಾದಷ್ಟು, ನಮ್ಮ ನಿರ್ದೇಶಕರ ಕೈಯಲ್ಲಾದಷ್ಟು ಆ, ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಸೊ ಆ ಪೇರೆಂಟ್ಸ್ಗಳಿಗೆ ಗೊತ್ತಾಗ್ತಾಯಿದೆ how disciplined they are. ನಾವು ಎಷ್ಟು ಡಿಸಿಪ್ಲಿನ್ ಕಲ್ತಿದ್ದಾರೆ ಮಕ್ಕಳು ಮೊದಲಿಗಿಂತ. ಇಲ್ಲಿಗೆ ಬಂದ ಮೇಲೆ ಅವರ ಚಟುವಟಿಕೆಗಳು, ಅವರ ಆ, ಏನಂತಾರೆ, ಅವ್ರ ನಡವಳಿಕೆ ಎಲ್ಲ ಹೇಗೆ ಚೇಂಜ್ ಆಗಿದೆ ಅನ್ನೋದನ್ನು ಪೇರೆಂಟ್ಸ್ಗಳೇ ಹೇಳ್ತಾ ಇದ್ದಾರೆ ಸರ್.
ಸರ್, ಇವತ್ತು ನಿಮ್ಮ ಟೀಮ್ ಸರ್, ಇವತ್ತು ಬಂದು ಈ ಹಂತಕ್ಕೆ ನಿಂತಿರೋದಕ್ಕೆ ನಿಮ್ಮ ಟೀಮ್ ಎಷ್ಟು ಬೆಂಬಲವಾಗಿತ್ತು? ಮತ್ತು
ಸರ್ ನೋಡಿ ಸರ್, ಯಾವುದೇ ವಿಷಯ ಆಗಲಿ, ಯಾವುದೇ ವೇದಿಕೆ ಆಗಲಿ, ಅಥವಾ ಯಾವುದೇ ಒಂದು ಸಣ್ಣ ಕಾರ್ಯಕ್ರಮ ಆಗಲಿ, ಏನೇ ಆಗಲಿ, ಒಂದು ಸಣ್ಣ ಒಂದು ಕ್ರಿಕೆಟ್ ಟೂರ್ನಮೆಂಟೇ ಆದ್ರೂ ಒಂದು ಟೀಮ್ ಅಂತ ಇರುತ್ತೆ ಸರ್. ಆ ಟೀಮ್ ಕರೆಕ್ಟಾಗಿದ್ದರೆ ಎಲ್ಲವೂ ಯಶಸ್ಸಾಗುತ್ತೆ ಸರ್. ಒಬ್ಬನಿಂದಾನೇ ಈ ಸಾಧ್ಯ ಅಂತ ಅನ್ನೋದು ತುಂಬ ತಪ್ಪು. ಈಗ ನಮ್ಮ ನನ್ನ ಅಂದರೆ ನನ್ನ ಜೊತೆಯಲ್ಲಿ ಕೈ ಜೋಡಿಸಿರುವಂಥ ಎಲ್ಲರಿಗೂ ಎಲ್ಲರೂ ಕರೆಕ್ಟಾಗಿ ಇರೋದ್ರಿಂದ ಇದು ಈ ಮಟ್ಟಿಗೆ ಬೆಳೆದಿದೆ ಸರ್.
Okay, thank you.
ಪ್ರೇಕ್ಷಕರಿಗೆ ಹೇಳೋದು ಇಷ್ಟೇ ಸರ್, ನಾನು ಈ ಚಿತ್ರಭೂಮಿ ಇತ್ಯಾದಿನ ಆ, ಪ್ರೋತ್ಸಾಹಿಸಿ, ಆಶೀರ್ವದಿಸಿ, ನಿಮ್ಮ ಬೆಂಬಲ, ನಿಮ್ಮ ಪ್ರೋತ್ಸಾಹ ನನ್ನ ಜೊತೆಲಿ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. Thank you.